Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಮುನೇಶ್ವರ ಸ್ವಾಮಿಯ ಗಾಯತ್ರಿ ಮಂತ್ರದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ಕಾರ್ಯಸಿದ್ಧಿ ಅಂಜನ, ಜನ ವಶೀಕರಣ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಮುನೇಶ್ವರ ಸ್ವಾಮಿಯ ಗಾಯತ್ರಿ ಮಂತ್ರ ನೋಡ್ಲಿಕ್ಕೆ ಮುಂಚೆ ಮುನೇಶ್ವರ ಸ್ವಾಮಿಯ ಸಾಕಷ್ಟು ಪೂಜಿಸೋರು ಅಥವಾ ಮುನೇಶ್ವರ ಸ್ವಾಮಿಯ ಭಕ್ತರು ಸಾಕಷ್ಟು ಇದ್ದಾರೆ. ಯಾಕೆ ಅಂತ ಅಂದ್ರೆ ನನಗೆ ಡೈಲಿ ಒಂದು ಕಾಲಾದ್ರೂ ಬರುತ್ತೆ ಮುನೇಶ್ವರ ಸ್ವಾಮಿಯ ಭಕ್ತರಿಂದ. ಹಾಗಾಗಿ ನಾನು ಸಾಕಷ್ಟು ಮುನೇಶ್ವರ ಸ್ವಾಮಿಯ ವಿಧಾನಗಳೆಲ್ಲಾನು ನಾನು ಕೊಟ್ಟಿದ್ದೀನಿ. ಯಾಕೆ ಅಂದರೆ ಮುನೇಶ್ವರ ಸ್ವಾಮಿಯ ವಿಧಾನಗಳು, ಮುನೇಶ್ವರ ಸ್ವಾಮಿಯ ಸಾಕಷ್ಟು ಪ್ರೊಸೀಜರ್ಗಳು ನನಗೆ ಗೊತ್ತಿರೋದ್ರಿಂದ ನಾನು ಸಾಕಷ್ಟು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಈ ವಿಧಾನ ಬಂದು ನಿಮಗೆ ಏನಕ್ಕೆ ಅಂತ ಅಂದರೆ ಮುನೇಶ್ವರ ಸ್ವಾಮಿಯ ಅನುಗ್ರಹ ಪಡ್ಕೋಬಹುದು ಗಾಯತ್ರಿ ಮಂತ್ರದಿಂದ, ಮತ್ತು ಆ ಮಂತ್ರ ಪಠನೆ ಮಾಡ್ತಾ ಮಾಡ್ತಾ ಅವರ ಅನುಗ್ರಹ ಮತ್ತು ಅವ್ರ ಶಕ್ತಿನೂ ನಿಮಗೆ ಸಿಗ್ಬೋದು. ಮುನೇಶ್ವರ ಸ್ವಾಮಿಯ ಅನುಗ್ರಹ ಅನ್ನೋದು ಬೇರೆ, ಅವ್ರನ್ನ ಒಲಿಸ್ಕೊಳ್ಳೋ ವಿಧಾನ ಅನ್ನೋದೇ ಬೇರೆದಿರುತ್ತೆ. ಮುನೇಶ್ವರ ಸ್ವಾಮಿ ಅನುಗ್ರಹ ಸಿಕ್ತು ಅಂತ ಅಂದ್ರೆ ಸಾಕಷ್ಟು ನಿಮಗೆ ಸಹಾಯಗಳು ಸಿಗುತ್ತೆ ಮತ್ತು ನಿಮಗೆ ಏನು ಅಂದ್ರೆ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಮತ್ತು ಅವ್ರ ಅನುಗ್ರಹ ನಿಮಗೆ ಸಿಗ್ತಾ ಹೋಯಿತು ಅಂತ ಅಂದ್ರೆ ನಿಮ್ಮ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ಕೊಡ್ತಾರೆ. ಅದೇ ರೀತಿ ಮುನೇಶ್ವರ ಸ್ವಾಮಿಯನ್ನು ಒಲಿಸ್ಕೊಂಡಾಗ ಏನಾಗುತ್ತೆ ಅಂತ ಅಂದ್ರೆ ತ್ರಿಕಾಲವೂ ಅರಿಯುವಂತ ಶಕ್ತಿ ಸಿಗುತ್ತೆ. ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದಿದ್ದಾರೆ ಅಂದ್ರೆ ಅವರು ಏನಕ್ಕೆ ಬಂದಿದ್ದಾರೆ, ಏನು ಸಮಸ್ಯೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಮತ್ತು ಸ್ವಾಮಿನೂ ನಿಮಗೆ ನುಡಿತಾರೆ ಮತ್ತು ಅವರು ಶಕ್ತಿನೂ ನಿಮಗೆ ಸಿಗುತ್ತೆ. ಇನ್ನು ಏನು ಅಂದ್ರೆ ನಿಮ್ಮ ಸಮಸ್ಯೆಗಳು ಏನೇ ಇತ್ತು ಅಂತ ಅಂದ್ರೂ ಆ ಭಕ್ತರಿಗೂ ಪರಿಹಾರ ಕೊಡ್ತಾರೆ, ನಿಮಗೂ ಪರಿಹಾರ ಮಾಡ್ತಾರೆ. ಮತ್ತು ಆ ಟೈಮಲ್ಲಿ ಸ್ವಾಮಿ ಮಂತ್ರವನ್ನು ಪಠನೆ ಮಾಡಿ ನೀವು ಏನು ವಿಚಾರಕ್ಕೆ ಏನು ಕೊಡ್ತೀರೋ ಆ ಕ್ಷಣದಲ್ಲಿ ಅವರಿಗೆ ಪರಿಹಾರ ಸಿಗುತ್ತೆ. ಬಂದಿರೋ ಭಕ್ತರಿಗೆ ಏನೇನು ಸಮಸ್ಯೆ ಆಗ್ತಾ ಇರುತ್ತೋ ಅದೆಲ್ಲ ಅವ್ರಿಗೆ ಹಂತಹಂತವಾಗಿ ಕಡಿಮೆ ಆಗೋದನ್ನು ಅವ್ರಿಗೆ ಗೊತ್ತಾಗುತ್ತೆ. ಮತ್ತು ಸ್ವಾಮಿನ ಒಲಿಸ್ಕೊಂಡಾಗ ಅವರಿಗೆ ಕೋಟೀಶ್ವರ ಯೋಗವು ಸಿಗುತ್ತೆ, ಅವರು ಕೋಟ್ಯಾಧೀಶ್ವರರು ಆಗ್ತಾರೆ. ನಾನು ಸಾಕಷ್ಟು ನೋಡಿದ್ದೀನಿ, ನಾನು ಊರ್ ಕಡೆಗಳೆಲ್ಲ ನೋಡಿದ್ದೀನಿ ಮತ್ತು ಅವ್ರನ್ನ ಒಲಿಸ್ಕೊಂಡಿರೋರ್ನೆಲ್ಲ ನೋಡಿದ್ದೀನಿ. ಅವ್ರುಗಳು ಕೋಟೀಶ್ವರ ಆಗಿರೋದನ್ನು ನಾನು ನೋಡಿದ್ದೀನಿ. ಯಾಕೆ ಅಂತ ಅಂದ್ರೆ ಸ್ವಾಮಿ ಅನುಗ್ರಹ ಸಿಕ್ತು ಅಂತ ಅಂದ್ರೆ ಅವ್ರಿಗೆ ಯಾವ ಕಿರಿಕಿರಿನೂ ಇರಲ್ಲ ಮತ್ತು ಅವ್ರಿಗೆ ಯಾವ ಸಮಸ್ಯೆನೂ ಇರಲ್ಲ. ಇರೋ ಸಮಸ್ಯೆ ಎಲ್ಲವೂ ಧ್ವಂಸ ಆಗುತ್ತೆ. ಹಾಗಾಗಿ ಅವರು ಚೆನ್ನಾಗಿ ಬಾಳಿ ಬದುಕುವಂಥದ್ದು ಆಗುತ್ತೆ. ನಮ್ಮಲ್ಲಿ ಮುನೇಶ್ವರ ಸ್ವಾಮಿಯ ಸಿದ್ಧಿ ಮಾಡ್ಕೊಳ್ಳೋಕ್ಕೆ, ಒಲಿಸ್ಕೊಳ್ಳೋಕ್ಕೆ ನಿಮಗೆ ದೀಕ್ಷೆ ಸಿಗುತ್ತೆ ಮತ್ತು ಮಂತ್ರ ಸಿಗುತ್ತೆ ಮತ್ತು ಸ್ವಾಮಿಯ ಯಂತ್ರಗಳು, ಪವರ್ಫುಲ್ ಆಗಿರುವಂಥ ಯಂತ್ರ ಮೂಲಿಕೆ ಹಾಕಿ ಅವ್ರನ್ನ ಒಲಿಸ್ಕೊಳ್ಳೋಕ್ಕೆ ಯಂತ್ರಗಳು ಸಿಗುತ್ತೆ. ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಮುನೇಶ್ವರ ಸ್ವಾಮಿ ಗಾಯತ್ರಿ ಮಂತ್ರ ಓಂ ತತ್ಪುರುಷಾಯ ವಿದ್ಮಹಿ ಮಹಾವೀರಾಯ ಧೀಮಹಿ ತನ್ನೋ ಮುನೇಶ್ವರಾಯ ಪ್ರಚೋದಯಾತ್. ಈ ಮಂತ್ರವನ್ನು ನೀವುಗಳು ಸೋಮವಾರ ಅಥವಾ ಬುಧವಾರ, ಗುರುವಾರ, ಶುಕ್ರವಾರ ಇಷ್ಟು ದಿನಗಳಲ್ಲಿ ನೀವು ಶುರು ಮಾಡ್ಕೋಬೇಕಾಗುತ್ತೆ. ಆಮೇಲೆ ರೆಗ್ಯುಲರ್ ಆಗಿ ಹೇಳ್ತಾ ಬರಬೇಕಾಗುತ್ತೆ. ನಿಮಗೆ ಎಷ್ಟು ಸಾಧ್ಯ 21, 51, 108 ಇಷ್ಟು ಸಾಧ್ಯವಾದಷ್ಟು ನೀವು ಹೇಳ್ಕೊತಾ ಬರ್ಬೋದು. ಯಾರು ಸ್ವಾಮಿ ಅನುಗ್ರಹ ಪಡ್ಕೋತೀರಿ ಅಂತೀರೋ ಅವರು ಸ್ವಾಮಿದು ಒಂದು ಸಣ್ಣದಾಗಿ ಫೋಟೋ ಇಟ್ಕೊಂಡು ಡೈಲಿ ಒಂದು ಸ್ವಲ್ಪ ಫ್ರೆಶ್ ಆಗಿರುವಂಥ ಹೂವು ಹಾಕಬೇಕು. ಡೈಲಿ ನೈವೇದ್ಯ ಇಡಿ. ಒಂದಿನ ಸೆಂಟ್ರಲ್ ಸ್ಕಿಪ್ ಆದ್ರೂ ಏನೂ ತೊಂದರೆ ಇಲ್ಲ. ತಿರ್ಗಾ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾ ಬನ್ನಿ, ಮಂತ್ರವನ್ನು ರೆಗ್ಯುಲರ್ ಆಗಿ ಹೇಳ್ತಾ ಬನ್ನಿ. ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಮತ್ತು ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಸಾಕಷ್ಟು ಪರಿಹಾರ ಸಿಗುತ್ತೆ, ಸಾಕಷ್ಟು ಒಳ್ಳೆಯದು ಆಗುತ್ತೆ. ಸಿದ್ಧಿ ಮಾಡ್ಕೊಳ್ಳೋರು ಮಾತ್ರನೇ ಅಥವಾ ಒಲಿಸ್ಕೊಳ್ಳೋರು ಮಾತ್ರನೇ ದೇವರು ಯಂತ್ರ ತಗೋಬೇಕು ಅನ್ನೋದು ಏನಿಲ್ಲ. ದೇವ್ರ ಶಕ್ತಿ ಸಿಗಬೇಕು, ದೇವ್ರ ಅನುಗ್ರಹ ಸಿಗಬೇಕು ಸ್ವಾಮಿದು ಅಂತ ಅನ್ನೋರು ಯಾರು ಬೇಕಾದ್ರೂ ಅದನ್ನು ಧರಿಸ್ಬೋದು. ಸ್ವಾಮಿ ಅನುಗ್ರಹ ಸಿಕ್ತು ಅಂತ ಅಂದರೆ ನಿಮಗೆ ಸಾಕಷ್ಟು ಒಳ್ಳೆಯದಾಗತ್ತೆ. ಮತ್ತು ಈ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿಯ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಗೊತ್ತಿರುವಂಥ ಮುನೇಶ್ವರ ಭಕ್ತರು ಯಾರ್ಯಾರಿದ್ದಾರೋ ಅವ್ರುಗಳಿಗೂ ಶೇರ್ ಮಾಡಿ ವಿಡಿಯೋಗಳನ್ನ. ಜೊತೆಗೆ ನೀವು ಮಾಂತ್ರಿಕರಾಗುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.